Hi hello ನಮಸ್ತೆ, welcome to Belagavi couples YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ ಏನಿಲ್ಲ, ಹಂಗೆ ಡೈಲಿ ವ್ಲಾಗ್ ಆಗಿರುತ್ತೆ. ಇವತ್ತು ಹಂಗೆ ಹೊರಗಡೆ ಹೊಂಟೀವಿ. ಹೊರಗಡೆ ನಾನು ಈಗ ಸದ್ಯಕ್ಕೆ ನಾ ಒಬ್ಬನೇ ಅದೀನಿ. ಶ್ರೀದೇವಿ ಡ್ಯೂಟಿ ಮೇಲೆ ಅದಾಳ. ಆ ಕಡೆ ಆಕಿನ ಕರ್ಕೊಂಡು ಮುಂದೆ ಹಂಗೆ ಏನೇನು ಆಗ್ತೈತಿ ನೋಡೋಣ ಬರ್ರಿ. ಮತ್ತು ಇವತ್ತು ಈ ವಿಡಿಯೋದಾಗ ಏನೇನು ಆಗ್ತೈತಿ ಏನೇನಿಲ್ಲ ಮುಂದೆ ತೋರಿಸ್ತೀವಿ, ಬರ್ರಿ ಹೋಗೋಣ. ಓಕೆ, ಇವತ್ತೊಂದು ಇಂಪಾರ್ಟೆಂಟ್ ಕೆಲಸನೂ ಐತಿ. ಹಂಗೆ ಇಂಪಾರ್ಟೆಂಟ್ ಕೆಲಸ ಏನಂತನೂ ನೋಡೋಣ, ಹಂಗೆ ಬರ್ರಿ ಹೋಗೋಣ, let's go. ನೋಡ್ರಿ ಹೊಂಟೇನಿ ಬೈಕ್ ಮೇಲೆ. ಅಲ್ಲ, ಎಲ್ಲರೂ ಬೈಯಾಕತ್ತಾರ ಹೇರ್ ಸ್ಟೈಲ್ ಸರಿಯಾಗಿಲ್ಲ ಅಂತೇಳಿ. ನಾನು ನೋಡಿದ್ರೆ ಕೂದಲ ಉದ್ದ ಬಿಡ್ಬೇಕಂತೇಳಿ ಮಾಡೀನಿ. ಎಲ್ಲರೂ ಬೈಯಾಕತ್ತರು ಕೂದಲ ಕಟ್ ಮಾಡ್ಸ ಕೂದಲ ಕಟ್ ಮಾಡ್ಸ ಅಂತೇಳಿ. ಅದಕ್ಕಾಗಿ ಕೂದಲ ಎಲ್ಲ ಕಟ್ ಮಾಡಿಸ್ಬಿಟ್ಟೇನಿ. ತಲೆ ಮ್ಯಾಗ ಕೂದಲಾನ ಒಂದು ಉಳ್ದಿಲ್ಲ ಈಗ ಸ್ವಲ್ಪ ಅದಾವ. ಆದ್ರೆ ಆದರೂ ಚಂದ ಕಾಣಕತ್ತಿ ಅಂತ ಹೇಳತ್ತಾರ. ಆದ್ರೆ ನನಗೆ ಮಾತ್ರ ಅದು ಸರಿ ಸೂಟ್ ಆಗತ್ತಿಲ್ಲ. ಹೇರ್ ಸ್ಟೈಲ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ ನಿಮಗೂ ಚಂದ ಅನ್ಸಿದ್ರೆ. ಓಕೆ, ಬರ್ರಿ ಹೋಗೋಣ ಮುಂದೆ. ನೋಡ್ರಿ ಇಲ್ಲಿ ಸಿಗ್ನಲ್ದಾಗ ಬಂದು ನಿಂತೇನಿ. ಟೈಮ್ ನೋಡ್ರಿ ಇನ್ನೂ ಭಾಳ ಐತಿ, ಇನ್ನೂ ಸಿಗ್ನಲ್ ಬಿಟ್ಟಿಲ್ಲ. ಸಿಗ್ನಲ್ದಾಗ ಸಿಕ್ಕಾಕೊಂಡೀನಿ ನೋಡ್ರಿ, ಇನ್ನೂ ಲೇಟ್ ಐತಿ. ನೋಡ್ರಿ ಪ್ಲೇಸ್ ಬೆಳಗಾವಿಯವರು ಯಾರು ಇದ್ರೆ ಈ ಪ್ಲೇಸ್ ಯಾವ್ದು ಅಂತೇಳಿ ಕಮೆಂಟ್ ಮಾಡಿರಿ. ಬೆಳಗಾವಿಯವರು ಈ ವಿಡಿಯೋ ನೋಡ್ತಿದ್ರೆ ಪಟ್ ಪಟ್ ಅಂತ ಕಮೆಂಟ್ ಮಾಡಿರಿ. ಬಂದೆ ನೋಡ್ರಿ ಶ್ರೀದೇವಿಯವ್ರ ಹಾಸ್ಪಿಟಲ್ಗೆ. ಆಕಿನೂ ಡ್ಯೂಟಿ ಮುಗಿಸ್ಕೊಂಡು ಹಂಗೆ ಬಂದಳು. ಹಂಗೆ ಬರ್ಕೋತ ಸಿಟಿಲಿಂದನ ಬರತ್ತಾಳ, ಹಂಗೆ ಎಲ್ಲರಿಗೂ ಬೈಕೋತ.
ನಡಿ, ಏನ್ ಮಾಡ್ತಿ? ವಿಡಿಯೋ ಮಾಡತ್ತಿ?
ಹಾಯ್ ಮಾಡಿ.
ಹಾಯ್.
ಮುಗೀತ ಡ್ಯೂಟಿ?
ಹ್ಮ್.
ಓಕೆ, ಎಲ್ಲ ಹೋಗೋದು ಈಗ ನೆಕ್ಸ್ಟ್? ಆ್ಯಕ್ಚುಲಿ ಇಲ್ಲಿ ಬಂದಿರೋ ಕಾರಣ ಏನಂದ್ರೆ ಫಿಶ್ ತೊಗೋಬೇಕಂತ ಬಂದಿದ್ವಿ. ಕಲರ್ ಕಲರ್ ಫಿಶ್ ಫಿಶ್ ಇರ್ತಾವಲ್ಲ, ಅದು ತೊಗೊಡ್ಬೇಕಂತ ಬಂದಿದ್ವಿ. ಇಲ್ಲಿ ಹಕ್ಕಿನೂ ನೋಡಿದ್ವಿ, ಭಾರಿ ಮಸ್ತ್ ಮಸ್ತ್ ಹಕ್ಕಿಗಳು ಅದಾವು, ಚಂದ ಅದಾವ. ಮೀನು ಫಿಶ್ ಟ್ಯಾಂಕು ನೋಡಿದ್ವಿ, ಯಾವುದು ಸೂಟ್ ಆಗಲಿಲ್ಲ, ಚಂದನೂ ಇಲ್ಲ ಅಷ್ಟೊಂದು. ನಮಗೆ ಸಣ್ಣ ಬೇಕಾಗಿತ್ತು. ಸಣ್ಣ ಫಿಶ್ ಟ್ಯಾಂಕ್ ಇದ್ದು, ಆದ್ರೆ ಇನ್ನೂ ಮುಂದೆ ತೊಗೋತೀವಿ, ಇನ್ನೂ ಒಂದು ವಾರ ಬಿಟ್ಟು. ಯಾಕಂದ್ರೆ ಮನೆಯೊಳಗೆ ಯಾರೂ ಇರೋಂಗಿಲ್ಲ, ಈಗ ಊರಿಗೆ ಅದು ಹೋಗೋದು ಬರ್ತೈತಿ, ಮನೆಯೊಳಗೆ ಅವು ಸತ್ತು ಹೋಗ್ಬಿಡ್ತಾವೆ. ಅದ್ರ ಸಲುವಾಗಿ ಮುಂದೆ ತಗೋತೀವಿ, ಈಗ ಬೇಡ. ಬರ್ರಿ ಈಗ ಮನೆ ಕಡೆ ಹೋಗೋನು. ಮನೆ ಕಡೆ ಹೋಗೋದು ಹಂಗೆ ಮಾತುಕತೆ ಮಾಡ್ಕೊತ ಇಲ್ಲಿ ಶ್ರೀದೇವಿ ಹಂಗೆ ಪಾನಿಪುರಿ ತಿನ್ಬೇಕಂತ ಅಂದಳು. ಮೊದ್ಲು ಸೆಟ್ಕೊಂಡಿದ್ದಳು, ಸಿಟ್ಟಿಗೇರಿದ್ದಳು. ಆಕಿನ ಹೆಂಗಾರ ಮಾಡಿ ರಂಬಿಸ್ಬೇಕಲ್ಲ, ಅದ್ರ ಸಲುವಾಗಿ ಪಾನಿಪುರಿ ಕೊಡಿಸಿ ಸಮಾಧಾನ ಮಾಡಿಬಿಡೋಣ ಬರ್ರಿ. ಊರಿಗೆ ಹೋಗೋದಾಗಿಲ್ಲ ಅಂತೇಳಿ ಕಿಶನ್ ಸಿಟ್ಟಿಗೇರಿ ಬಿಟ್ಟಾಳ. ಅದಕ್ಕಾಗಿ ಪಾನಿಪುರಿ ಲಂಚ ಕೊಡ್ಬೇಕಾಗೈತಿ. ಬರ್ರಿ ಹೋಗೋಣ, ಪಾನಿಪುರಿ ತಿನ್ನೋಣ. ಓಕೆ, ಏನಂತೀರಿ ಮೇಡಮ್?
ಏನ್ರಿ ಸರ್?
ಡ್ಯೂಟಿ ಹೆಂಗೆ ಹೆಂಗೆ ಇತ್ತು ಇವತ್ತು?
ಇವತ್ತಿನ ಡ್ಯೂಟಿ ಏನಾಯ್ತು, ಚಲೋ ಆಯ್ತು. ಭಾಳ ಪೇಷಂಟ್ ಇದ್ದು, ಒಬ್ಬಾಕೆ ಆಗ್ಬಿಟ್ಟೀನಿ. ಹೆವಿ ಪೇಷಂಟ್ ಇದ್ದು, ಅದಕ್ಕೆ ಮುಖ ಹೆಂಗಾಗ್ಯದ ನೋಡು, ಸುಸ್ತಾಗಿ.
ಸಿಕ್ಕ ನೋಡ್ರಿ ಮೇಡಮ್ ಅವ್ರದ್ದು ಇಂಟರ್ವ್ಯೂ ನಡ್ದೈತಿ ಇವತ್ತು. ಡ್ಯೂಟಿ ಹೆಂಗೆ ಹೆಂಗೆ ನಡ್ದೈತಿ ಕೇಳ್ರಿ. ಸಿಕ್ಕಾಪಟ್ಟೆ ಪೇಷಂಟ್ ಇತ್ತು ಅಂತ ಫುಲ್ ಸ್ಟ್ರೆಸ್ ಆಗಿಬಿಟ್ಟೈತಿ, ಬೇಸರ ಆಗಿಬಿಟ್ಟೈತಿ, ಹೌದಿಲ್ಲ? ನಾಳೆ ಸುಟ್ಟಿ ಐತೆ ತಗೋ, ನಾಳೆ ರೆಸ್ಟ್ ಮಾಡೋಣ. ನಾಳೆ ಸುಟ್ಟಿ ಐತಿ, ನಾಳೆ ರೆಸ್ಟ್.
ಇವತ್ತು ಊರಿಗೆ ಹೊಂಟೀವಿ.
ಇವತ್ತಿಲ್ಲ, ನಾಳೆ.
ಇವತ್ತನ.
ನಾಳೆ ಊರಿಗೆ ಹೋಗೋದು. ಯಾಕಂದ್ರೆ ನಾಳೆ ಬೆಳಿಗ್ಗೆ ಏಳು ಗಂಟೆ ಏಳು ಗಂಟೆಗೆ ಇದು ಧ್ವಜ ಹಾರ್ಸೋದೈತಿ ನಾಳೆ ಆಫೀಸ್ ಒಳಗೆ.
ನಂಗೆ ನಾವು ನಂಗೇನು.
ಆರು ಗಂಟೆಗೆ ಹೋಗ್ಬೇಕು ನಾನು. ಆರು ಗಂಟೆಗೆ ಹೋಗಿ ಏಳು, ಏಳುವರೆ, ಎಂಟು ಗಂಟೆಗೆ ಜೆಂಡ ಹಾರಿಸಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಆಮೇಲೆ ಊರಿಗೆ ಹೋಗೋದು. ಊರಿಗೆ ಹೋಗಿ ಸೋಮವಾರ ಮುಂಜಾನೆ ಬರೋದು. ಸೋಮವಾರ ಮುಂಜಾನೆ.
ಸೋಮವಾರ ಬರೋದು ಅನ್ನೋಷ್ಟ್ರಾಗನ ಇಲ್ಲೊಂದು ಘಾತ ಆತು.
ಪಾನಿಪುರಿ ತಿನ್ಬೇಕು. ಓಕೆ ಓಕೆ ಮಸ್ತಾಗಿದೆ. ಇಬ್ಬರದು ಇಬ್ಬರದು ಸುಕ್ಕಾಪುರಿ ತಾನೇ ತಿನ್ನತ್ತಾಳೆ, ನಂದು ನನಗೆ ಕೊಡುವಲ್ಲಾಗ್ಯಾಳ. ಏನು ಮಾಡ್ಕದ? ಜಸ್ಟ್ ಮನಿಗೆ ರೀಚ್ಡ್.
ಇವತ್ತು ಒಟ್ಟು ಏನಾಗಿದ್ದಲ್ಲಿ ಹೋಗೋದೆ ಒಟ್ಟು. ಹ್ಞೂ
ನಿಮ್ಮ ಬರ್ವಾನಲ್ ನೀ
ನಾವು ಬರೋದಿಲ್ಲರಪ್ಪ, ನಾಳೆ ರಿಪಬ್ಲಿಕ್ ಡೇ ಐತಿ. ನಾಳೆ ರಿಪಬ್ಲಿಕ್ ಡೇ ಜೆಂಡಾ ಹಾರಿಸೋದು ಮುಗಿಸ್ಕೊಂಡು ನಾಳೆ ಮಧ್ಯಾಹ್ನ ಹೋಗೋಣಂದ್ರೆ ಕೇಳಂಗಿಲ್ಲ ಒಟ್ಟು. ಇವತ್ತು ಒಟ್ಟು ಊರಿಗೆ ಹೋಗೋದಂದ್ರೆ ಹೋಗೋದು ಇವತ್ತು. ಆಯ್ತಾಳ ಹೋಗಿ ಬಾಯ್ ಮಾಡಿ. ಹ್ಞೂ ಹೋಗಿ ನೀ ಹೋಗ್ಬಿಡು ಊರಿಗೆ, ಇರಾಕೆ ಹೋಗ್ಬೇಡ.
ಮೇರಾ ವಾಚ್ ಕहाँ है?
ನೀ ಹೋಗ್ಬಿಡು, ಇರಾಕೆ ಹೋಗ್ಬೇಡ ಊರಿಗೆ.
स्मार्ट वाच.
ಹೋಗ್ಬಿಡು ನೀ, ಇಲ್ಲಿ ಇರಾಕ ಹೋಗ್ಬೇಡ ಒಟ್ಟು. ಹೋಗಿ ನೋಡ್ರಿ ಎಷ್ಟು ವಯ್ಯಾರ, ಎಷ್ಟು ದಿಮಾಕ, ಊರಿಗೆ ಹೊಂಟೀನಿ ಅಂತೇಳಿ. ಛೀ, ಅದೇನು ಚಂದ ಕಾಣತ್ತಿಲ್ಲ ಈಗ. ಓಕೆ, ಏನು ದೊಡ್ಡ ಹೀರೋಯಿನಿ
ನಾವು ನಾವೇ ಹೀರೋ, ನಮ್ಮ ಹೀರೋಯಿನ್ ಚಿ ಅಂತಮ್ಮ.
ಮಾಲಾಶ್ರೀ ಆಗ್ಯಾಳ ಮಾಲಾಶ್ರೀ.
ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಕ್ಕಾಗಲ್ಲ, ನಮಗೆ ನಾವೇ ಹೀರೋಗಳು
ಹಾಂ, ಓ ನೀ ಹೀರೋನೋ ಅಥವಾ ಹೀರೋಯಿನೋ?
ಅಂತ ಹೇಳ್ದೆ ಡೈಲಾಗ.
ಹೀರೋಯಿನ್ ಆಗಿ ಹೀರೋಗಳ ಬಗ್ಗೆ ಮಾತಾಡ್ತಾ. ನಾವು ಯಾವ ಹೀರೋ ಹೀರೋಗಿಂತ ಕಡಿಮೆ ಏನಿಲ್ಲ. ನೋಡು ನೋಡ್ರಿ, ನೀವ ಕಮೆಂಟ್ ಮಾಡ್ರಿ ಯಾರು ಚಂದ ಅದ. ಹ್ಞೂ ಮೇಡಮ್, ಆಧಾರ್ ಕಾರ್ಡ್ ಗೀಧಾರ್ ಕಾರ್ಡ್ ಎಲ್ಲ ತೊಗೊಂಡ್ರಿ? ಬಸ್ ಅಂತೂ ಫ್ರೀ ಐತಿ. ಮತ್ತೇನು ಹೋಗೋದು ಫಿಕ್ಸ್? ಮಾರಿಯಕ್ಕ ಮಾರಿಯಕ್ಕಂಗೆ ಕತ್ತಿಗತೆ ಮಾಡಿ ಏನ
ಬಾ ಅಂದ್ರೆ ಬರವಲ್ರು, ಬಾ ಅಂದ್ರೆ ಬರವಲ್ರಿ.
ನಮ್ಮದು ಕೆಲಸ ಇದೆ ನಾಳೆ, ಸಂಡೇ ಅದ ನಾಳೆ, ಆದ್ರೂ ಡ್ಯೂಟಿಗೆ ಹೋಗೋದು. ಓಕೆ, ನಾನು ನಾಳೆ ಮಧ್ಯಾಹ್ನ ಬರ್ತೀನಿ ತಗೋ, ನೀವು ಹೋಗ. ನಾಳೆ ಡ್ಯೂಟಿ ಮುಗಿಸ್ಕೊಂಡು ಮಧ್ಯಾಹ್ನ ಬಂದು ನಾಡ್ದು ಸೋಮವಾರ ವಾಪಸ್ ಬರೋಣ. ಓಕೆ, ಬಾಯ್. ಹ್ಞೂ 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 ಸೇಂಟ್. ಹಾಂ, ಮತ್ತೆ okay, happy journey, tata, bye bye. Okay.
ಏನು ಹೇಳಿದ್ರು ಕೇಳಂಗಿಲ್ಲ ಹೆಂಗಸರು. ಬರ್ರಿ ಬಸ್ ಸ್ಟ್ಯಾಂಡ್ದಾಗ ಬಸ್ನ್ಯಾಗ ಒಗದು ಬರೋಣ ಇವ್ರನ್ನ. ಕಡೆಗೂ ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಯಾವತ್ತೂ ಮೂರು ವರ್ಷ ಮದುವೆ ಆದರೂ ಇನ್ನೂವರೆಗೂ ಒಬ್ರಿಗೊಬ್ರು ಬಿಟ್ಟಿದ್ದಿದ್ದಿಲ್ಲ. ಇದು ಫಸ್ಟ್ ಟೈಮ್ ಬಿಟ್ಟು ಊರಿಗೆ ಹೊಂಟಿದಾಳೆ.
ಹಾಂ,
ಹೋಗ್ಲಿಕ್ಕೆ ಗೊತ್ತಾಕೈತಿ ಮತ್ತು.
ಏನ ಊರಿಗೆ ನಾಳೆ?
ಜುಲೈ ಎಷ್ಟು ಜಲ್ದಿ ಬರ್ತಿ?
ಜಲ್ದಿ ಅಂದರು ಹನ್ನೆರಡು ಗಂಟೆ, ಹನ್ನೆರಡು ಗಂಟೆ ಇಲ್ಲ ಒಂದು ಗಂಟೆ ನಿಮ್ಮ ಊರಾಗಿರ್ತೀನಿ. ವಾಪಸ್ ಸಾಯಂಕಾಲ ಬಂದ್ಬಿಡೋದು.
ಯಾವಾಗ ಈಗ ಬರ್ತಿ ಹಂಗಾರ?
ನಾಳೆ ಸೋಮವಾರ ಬೆಳಿಗ್ಗೆ ಬರ್ತಾರೆ, ಯಾಕಂದ್ರೆ ಸೋಮವಾರ ಮತ್ತೆ ಡ್ಯೂಟಿ ಐತಿ, ಜಲ್ದಿ ಬರ್ಬೇಕು. ಓಕೆ, ಹೋಗಿ ಬರ್ತೀರಿ. Tata bye bye.
ಹೋಗಿ ಬರ್ತೀವ್ರಿ, ನಮಸ್ತೆ.
Tata bye bye. Okay, ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು ರೀ. ಏನಿಲ್ಲ, ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಅಲ್ಲಿ ಹೋಗೋದಿತ್ತು, ಅದು ಕ್ಯಾನ್ಸಲ್ ಆಯ್ತು. ಸುಮ್ಮ ಹಂಗೆ ಡೈಲಿ ವ್ಲಾಗ್ ಮಾಡ್ಬೇಕಂತೇಳಿ ಮಾಡಿದ್ವಿ. ಇವತ್ತಿಗೆ ಊರಿಗೆ ಹೊಂಟಾಳ, ನಾ ಊರಿಗೆ ಹೋಗ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಟಾಟಾ.